ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ದೋಸೆ ಸೀಕರಣೆ ಮಾಡಿದ್ದು ಇವತ್ತಿನ ವ್ಲಾಗ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಇಲ್ಲಿ ಇವತ್ತು ಪೂಜೆಯೊಂದಿಗೆ ನಿಮಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಒಂದು ಪೂಜೆ ಆಗಿತ್ತು, ನೋಡ್ತಾ ಇರ್ಬೋದು ನೀವಿಲ್ಲಿ, ವೆರಿ ಸಿಂಪಲ್. ಇದು ನಮ್ಮ ಮನೆ ದೇವ್ರ ಫೋಟೋ, ಬಸವೇಶ್ವರ. ನಮ್ಮ ಗಾರ್ಡನಲ್ಲಿ ಬಿಟ್ಟಿರುವಂತಹ ಹೂಗಳು.
ದೋಸೆ ನೈಟು ದೋಸೆ ಮತ್ತು ಸೀಕರಣೆ ಮಾಡಿದ್ದೀನಿ. ಇದು ಗೋಧಿ ದೋಸೆ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟು ತೋರಿಸ್ತೀನಿ. ಈ ಥರ ಈ ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ ನಾನು, ನೋಡ್ತಾ ಇದ್ದೀರಲ್ವ. ಹಾಗೆಯೇ ನಾನಿಲ್ಲಿ ಸೀಕರಣೆ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಸೀಕರಣೆ. ಮಾವಿನಹಣ್ಣು ಸೀಸನ್ ಅಲ್ವಾ ಇವಾಗ, ನಾವು ದೋಸೆ ಸೀಕರಣೆ, ರೊಟ್ಟಿ ಸೀಕರಣೆ ಅಥವಾ ಚಪಾತಿ ಈ ಥರ ಮಾಡಿಕೊಂಡು ಸೀಸನ್ ಫ್ರೂಟ್ಸು ತಿಂದಂಗೂ ಆಗುತ್ತೆ. ಈ ಥರ ನಾವು ತರಕಾರಿ ಇಲ್ದಾಗ, ಬೋರ್ ಆದಾಗ ಈ ಥರ ನಾವು ಮಾಡ್ಕೋಬೋದು. ಗರಿ ಗರಿ ದೋಸೆ. ಇದಕ್ಕೆ ಏನು ಹಾಕಿಲ್ಲ, ಬರೀ ದೋಸೆ ಅಷ್ಟೇ, ಇದು ಹಿಟ್ಟಷ್ಟೇ, ಗೋಧಿ ಹಿಟ್ಟಷ್ಟೇ ಹಾಕಿರೋದು. ಇದಕ್ಕೆ ಏನೂ ನಾನು ಹಾಕಿಲ್ಲ, ಉಪ್ಪು ಹಾಕಿದ್ದೀನಿ ಅಷ್ಟೇ. ನೋಡೋದು ಎಷ್ಟು ಗರಿ ಗರಿಯಾಗಿ ಬಂದಿದೆ. ಇದು ನೈಟ್ ಮಾಡಿದ್ದೆ ನಾನು. ಸಿಂಪಲ್ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಿಡುತ್ತೆ ಕಾವಲಿಯನ್ನು ಅಥವಾ ಊಜು. ಸೂಪರ್. ಒಂದು ಒನ್ ಒನ್ ಅವರ್ ಆಯ್ತು ಅಷ್ಟೇ ನಾನು ಕಲಸಿಟ್ಟು ಅಷ್ಟೇ. ಏನು ಭಾಳ ಹೊತ್ತೇನಾಗಿಲ್ಲ, ಚೆನ್ನಾಗಿ ಬರುತ್ತೆ ಗರಿ ಗರಿ ದೋಸೆ ಇದು. ಇನ್ನೊಂದು ಹಾಕ್ತೀನಿ. ಟ್ರೈಪಾಡ್ಗೆ ಹಾಕಿಲ್ಲ, ನಾನೇ ಎಡಗೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಶೇಕ್ ಆಗ್ಬೋದು. ನೋಡಿದ್ರಲ್ಲ, ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ದೋಸೆ ಸೀಕರಣೆ.
ನಿಮಗೆ ವಿಡಿಯೋ ಆದರೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ದೊಣ್ಣೆ ಮೆಣಸಿನ್ಕಾಯಿ ಅಂತೀವಿ, ಕೆಲವರು ದೊಣ್ಣೆ ಮೆಣಸಿನ್ಕಾಯಿ ಅಂತಾರೆ, ನಮ್ಮ ಸೈಡೆಲ್ಲ ಇಲ್ಲಿ ಹೊಟ್ಟೆ ಮೆಣಸಿನ್ಕಾಯಿ ಅಂತೀವಿ. ಇದಕ್ಕೆ ನಾನು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ.
ಇದಕ್ಕೆ ಏನೇನು ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಒಟ್ಟಿಗೆ ಹಾಕಿದ್ದೀನಿ, ನಿಮ್ಗೆ ಹೇಳ್ತೀನಿ.
ಗುರಾಳ್ ಪುಡಿ ಅಥವಾ ಕುರ್ಷಾಣಿ ಪುಡಿ ಅಂತಾರಲ್ಲ, ಅದನ್ನು ಹಾಕಿದ್ದೀನಿ. ಮನೆಯಲ್ಲೇ ಮಾಡಿದಂತಹ ಸಾಂಬಾರು ಪೌಡರು, ಆಮೇಲೆ ಕರಿಬೇವು, ಕೊತ್ತಂಬರಿ, ಜೀರಿಗೆ ಕಾಳು ಹಾಕಿದ್ದೀನಿ. ಹಾಗೆಯೇ ಕಡಲೆಬೇಳೆ ಹಾಕಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹಸಿ ಕೊಬ್ಬರಿ ತುರ್ಕೊಂಡಿದ್ದೀನಿ ಒಂದು ಬಟ್ಲು. ಇದನ್ನೆಲ್ಲ ನಾವು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಮತ್ತು ಕುಕ್ಕರಲ್ಲಿ ಸಹ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಇವನ್ನೆಲ್ಲ ನಾವು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಸಿ ನಾವು ಇದರೊಳಗೆ ತುಂಬಬೇಕು. ಅದನ್ನು ಅಕಸ್ಮಾತಾಗಿ ಅದು ತುಂಬ ಖಾರ ಇರೋದ್ರಿಂದ ಅದನ್ನು ನಾವು ಬೀಜನ ತೆ ತೊಳ್ಕೊಳ್ಳುವಾಗ ಅದೆಲ್ಲ ಬೀಜನ ತಕ್ಕೊಳ್ಬೇಕು. ತಗೊಂಡು ಈ ಫಿ ಇದನ್ನು ಫಿಲ್ ಮಾಡಬೇಕು. ಇದು ಕಲಿಸ್ಕೊಂಡು ತುಂಬಿರಿ ತುಂಬಿ ಪಲ್ಯ ಮಾಡಿರೋ ವೀಡಿಯೋ ಇಲ್ಲ ಇಲ್ಲಿ, ಯಾಕಂದರೆ ನಾನು ಆನೇ ಮಾಡಿಲ್ಲ, ಹಾಗಾಗಿ ಅದು ವೀಡಿಯೋ ಬಿಟ್ಟೋಗಿದೆ, ಸ್ಕಿಪ್ಪಾಗಿದೆ. ಹಾಗಾಗಿ ನೆಕ್ಸ್ಟ್ ಟೈಮ್ ಏನಾದರೂ ಮಾಡಿದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನೋಡಿ, ಇದು ಈ ಥರ ಬಿಟ್ಟಿದೆ.
ಇದು ನಾನು ಆನ್ಲೈನಲ್ಲಿ ತರಿಸಿದ್ದು ಗಡ್ಡೆ ಗಡ್ಡೆ ಇದು ಒಂದು, ಇನ್ನೊಂದು ಕಲರ್ ತೋರಿಸ್ತಾ ಇದ್ದೀನಲ್ಲ ಅದು ಸೇರಿ ಒಂದು ಐದು ಗಡ್ಡೆ ತರಿಸಿದ್ದೆ.
ನಾನಿದು ಆನ್ಲೈನಲ್ಲೇ ತರಿಸಿದ್ದೀನಿ ನೋಡ್ರಿ, ಇಲ್ಲಿ ಮಗ್ಗಿದೆ, ಅರಳಬೇಕೆಲ್ಲ ಅರಳಿದ್ರೆ ಮತ್ತೊಂದು ಸಾರಿ ತೋರಿಸ್ತೀನಿ. ಕಲರ್ ಇದು ತುಂಬ ಚೆನ್ನಾಗಿದೆ ಕಲರ್.
ಇದು ಒಂದು ಕಲರು, ಒಂದು ರೆಡ್, ಇನ್ನೆರಡು ಬಿಟ್ಟಿಲ್ಲ.
ನಾನು ಇದು ಇಷ್ಟೆಲ್ಲ ಇರೋದ್ರಲ್ಲಿ ಇದು ಒಂದು ಕಲರು, ಹಾಗೇನೆ ರೆಡ್ ಕಲರ್ ಸಹ ಇದೆ.
ಅದರಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದು ಒಂಥರ, ಇವೆಲ್ಲ ಒಂಥರ ಆದರೆ ಇದು ಫಸ್ಟ್ ತೋರಿಸಿದ್ದು ಬೇರೆ ಥರನೇ ಇದೆ.
ಇದಷ್ಟು ಅದೇ ನೋಡ್ರಿ, ಇದರ ರೆಡ್ಡು ಮಿಕ್ಸ್ ಆಗಿದೆ.
ತುಂಬ ಚೆನ್ನಾಗಿ ಕಲರೆಲ್ಲ ಚೆನ್ನಾಗಿದ್ದಾವೆ. ವಿಡಿಯೋ ನೋಡಿದ್ದಕ್ಕಾಗಿ thank you.